Hello friends, welcome back to my channel. Friends, ನನ್ನ ಇವತ್ತಿನ ವಿಡಿಯೋದಲ್ಲಿ ಮಿನಿ ಎಕ್ಸೋರಾ ಗಿಡದ ಬಗ್ಗೆ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇದನ್ನು ಕೇಪ್ಲಾ ಹೂವು ಅಂತಲೂ ಕರೀತಾರೆ, ಹಾಗೆಯೇ ಕೆಸ್ಕಾರ ಹೂವು ಅಂತಲೂ ಕರೀತಾರೆ. ಈ ಎಕ್ಸೋರಾ ಗಿಡದಲ್ಲಿ ಎರಡು ವೆರೈಟಿಯಲ್ಲಿ ಬರ್ತದೆ. ಒಂದು ಈ ಥರ ಮಿನಿ ಎಕ್ಸೋರಾ, ಇನ್ನೊಂದು ಸ್ವಲ್ಪ ಹೈಟಾಗಿ ಬೆಳೆಯುವಂತಹ ಗಿಡ. ಇದು ಜಾಸ್ತಿ ಹೈಟ್ ಬೆಳೆಯುವುದಿಲ್ಲ, ನಾವು ಪಾಟಲ್ಲಿ ಇದನ್ನು ಆರಾಮಾಗಿ ನೆಟ್ಕೊಳ್ಬಹುದು. ಪಾಟಲ್ಲಿ ಹಾಕಿದ ಗಿಡವನ್ನು ನಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಹೂವಾದ ತಕ್ಷಣ ತುಂಬ ಚೆನ್ನಾಗಿ ಕಾಣಿಸ್ತದೆ. ಇದರಲ್ಲಿ ಸುಮಾರು ಕಲರಲ್ಲಿ ಬರ್ತದೆ. ನನ್ನ ಹತ್ರ ವೈಟ್ ಮತ್ತು ಪಿಂಕ್ ಮತ್ತು ಆರೆಂಜ್ ಕಲರ್ ಮೂರು ಕಲರ್ ಉಂಟು. ಬೇಸಿಗೆಗಾಲದಲ್ಲಿ ಈ ಗಿಡವನ್ನು ಡೈರೆಕ್ಟಾಗಿ ಸನ್ಲೈಟಿಗೆ ಇಡಬಹುದು. ಈ ಗಿಡಕ್ಕೆ ಸನ್ಲೈಟ್ ಜಾಸ್ತಿ ಬೇಕಾಗಿರೋದ್ರಿಂದ ಮಳೆಗಾಲದಲ್ಲಿ ಹೂವು ಕಡಿಮೆ ಆಗ್ತದೆ. ಈ ವರ್ಷ ಮಳೆ ತುಂಬ ಜಾಸ್ತಿ ಬಂದದ್ರಿಂದ ಗಿಡದಲ್ಲಿ ಒಂದು ಹೂವು ಸಹ ಆಗಲಿಲ್ಲ. ಆದರೆ ಗಿಡ ಮಾತ್ರ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬಂದಿದೆ. ಈ ಗಿಡಕ್ಕೆ ಫರ್ಟಿಲೈಸರ್ ಹಾಕೋದಾದರೆ ನಾವು ಮನೆಯಲ್ಲಿ ಟೀ ಮಾಡಿದ ಹಾಗೂ ಕಾಫಿ ಮಾಡಿದ ಪೌಡರ್ ವೇಸ್ಟಾಗಿ ಉಳಿಯುತ್ತಲ್ಲ, ಅದನ್ನು ನಾವು ಚೆನ್ನಾಗಿ ಒಣಗಿಸಿಟ್ಕೊಂಡು ಈ ಥರ ಇಲ್ಲಿ ನೋಡಿ, ಈ ಥರ ಚೆನ್ನಾಗಿ ಒಣಗಿಸಿಟ್ಕೊಂಡು ಒಂದು ಎರಡು ಮೂರು ಸ್ಪೂನು ಒಂದು ಹದಿನೈದು ದಿವಸಕ್ಕೊಮ್ಮೆ ಹಾಕ್ಕೊಂಡ್ರೆ ಗಿಡ ಚೆನ್ನಾಗಿ ಬರ್ತದೆ ಹಾಗೂ ಹೂವು ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ಗಿಡದಲ್ಲಿ ಹೂವು ಆಗಿ ಉದುರಿ ಹೋದ ನಂತರ ಅದನ್ನು ಹಾಗೆ ಬಿಡದೆ ಅದನ್ನು ಕಟ್ ಮಾಡಿ ತೆಗಿತಾ ಇರಬೇಕು. ಹಾಗೆ ಕಟ್ ಮಾಡೋದ್ರಿಂದ ಗಿಡ ತುಂಬ ಬುಷಿಯಾಗಿ ಬರ್ತದೆ. ಎಕ್ಸೋರಾ ಗಿಡವನ್ನು ಕಟಿಂಗಿನಿಂದ ತುಂಬ ಈಸಿಯಾಗಿ ಬೆಳ್ಕೊಳ್ಬಹುದು. ನೋಡಿ, ಈ ಥರ ಮೇಲೆ ಹೋದ ಗಿಡವನ್ನು ಅಲ್ಲಿಗೆ ಕಟ್ ಮಾಡಿ ಅದರಿಂದ ಹೊಸ ಗಿಡನ ಮಾಡ್ಕೊಳ್ಬಹುದು. ಕಟಿಂಗಿನಿಂದ ಹಾಕಿದ ಗಿಡದಲ್ಲಿ ಏಳರಿಂದ ಎಂಟು ತಿಂಗಳ ನಂತರ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಕಟಿಂಗ್ ಹಾಕುವಾಗ ಚಿಕ್ಕ ಪಾಟಲ್ಲಿ ಹಾಕಿ ಇಟ್ಕೊಳ್ಬೇಕು. ಆರೇಳು ತಿಂಗಳು ಬಿಟ್ಟ ನಂತರ ಅದನ್ನು ನಾವು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಿಕೊಳ್ಬೇಕು. ಸಮ್ಮರಲ್ಲಿ ಮತ್ತು ವಿಂಟರ್ ಸೀಸನ್ನಲ್ಲಿ ಇದಕ್ಕೆ ಡೈಲಿ ನೀರು ಹಾಕ್ಕೊಳ್ಬೇಕು. ಡೈಲಿ ನೀರು ಹಾಕೋದ್ರಿಂದ ಗಿಡನೂ ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಹೂವು ಕೂಡ ತುಂಬಾ ಬರುತ್ತೆ. ನರ್ಸರಿಯಿಂದ ಒಂದು ಗಿಡವನ್ನು ತಂದು ನೆಟ್ಕೊಂಡ್ರೆ ಅದರ ಕಟ್ಟಿಂಗ್ಸಿಂದ ತುಂಬ ಗಿಡಗಳನ್ನು ಮನೆಯಲ್ಲಿ ನಾವು ಮಾಡ್ಕೊಳ್ಬಹುದು. ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you for watching.